ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಆಯಾಸ ಪಡದಿರು ಇನ್ನು ಕೂಗುತ್ತ ಹೀಗೆ. ಎಲ್ಲ ಕೆಲಸ ಮಾಡಿ ಮುಗಿಸುವೆ, ನೀನೇ ಆಗ ಮೆಚ್ಚಿಕೊಳ್ಳುವೆ. ತರನಂ ತರನಂ ತರನಂ.
ಇದೇನ್ರಿ ನಿಮ್ಮ ಅವತಾರ?
This is cook ಅವತಾರ.
ಅಂದ್ರೆ ನೀವ್ ಅಡ್ಗೆ ಮಾಡ್ತೀರಾ?
ಭೀಮಸೇನ ನಳ ಮಹಾರಾಜರು ಗಂಡಸರಲ್ಲವೇ, ನನ್ನ ಹಾಗೆ ಮೀಸೆ ತೊಟ್ಟ ಮಹನೀಯರಲ್ಲವೇ. ಈ ತರ ಹಾಡ್ಕೊಂಡು ನಿನಗೆ ಅಂತ ಮೆಣಸಿನ ಸಾರು, ಹುರುಳಿಕಾಯಿ ಪಲ್ಯ, ಹಾಗೆ ನಿನ್ನಷ್ಟೇ ಮೃದುವಾಗಿರುವ ಅನ್ನ ಮಾಡಿ ನಾನೇ ನನ್ನ ಕೈಯಾರ ಬಡಿಸಿ, ಆ ಅಲ್ಲ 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 ನಾನೇ ನನ್ನ ಕೈಯಾರ ತಿನ್ಸಿ ನಿನಗೆ ಸಮಾಧಾನ ಮಾಡ್ತೀನಿ.
ಹೇ ಅಜ್ಜಿ, ಅಲ್ಲ ಕಂದ, ನೀನ್ ಯಾವತ್ತೂ ಅಡ್ಗೆ ಮಾಡಿದ್ದೆ ನಾನ್ ನೋಡಿಲ್ಲ.
ಹೌದು, ಮಾಡಿಲ್ಲ, ಆದ್ರೆ ಈಗ ಮಾಡ್ತೀನಿ. ನನ್ನ ಮುದ್ದು ಹೆಂಡತಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡಕ್ ರೆಡಿ.
ಹಾ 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 ಸರಿ ಸರಿ, ನೀನ್ ಅಡ್ಗೆ ಮಾಡು, ಅವಳು ರಾಜ್ಕುಮಾರಿಯಾಗಿ ಕೂತ್ಕೊಂಡು ತಿನ್ಲಿ.
ಏಯ್, ರಾಜ್ಕುಮಾರಿ ಹಾಗೆ ಅಲ್ಲ, ಅವಳು ರಾಜ್ಕುಮಾರಿನೇ.
ಏ ಮಗ್ನೆ, ಅವಳೇ ಮಾಡ್ತಾಳೆ ಬಿಡೋ, ನೀನ್ ಯಾಕೆ ಒದ್ದಾಡ್ತೀಯಾ?
ಆ ಭೂಮಿ ಅಡುಗೆ ಮನೆ ಕಾಲಿಡಬಾರ್ದು ಅಂತ ಪೂಜ್ಯ ಅಜ್ಜಿಯವರು ಆಜ್ಞೆ ಮಾಡಿದಾರಲ್ಲ. ದೊಡ್ಡವ್ರ ಮಾತನ್ನ ಉದಾಸೀನ ಮಾಡೋರಲ್ಲ ನನ್ನ ಭೂಮಿ.
ಸರಿನಪ್ಪ, ನಾನು ನಿನ್ ಜೊತೆ ಅಡ್ಗೆ ಮಾಡ್ತೀನಿ ಬಾ.
ಯಾಕೆ ನನ್ನ ಹೆಂಡತಿ ಸೇವೆ ಮಾಡೋದನ್ನ ಯಾಕೆ ನೀವೆಲ್ಲರೂ ಸೇರಿ ತಪ್ಪಿಸ್ತಾ ಇದ್ದೀರಾ? ಆ ಎರಡು ತುಟಿಗಳು ನಾಲ್ಕು ಸೆಂಟಿಮೀಟರ್ ಅಳಿಸ್ಕೊಂಡು ಸ್ಮೈಲ್ ಮಾಡೋದು ಬೇಡವೆ? ಆ ಪುಟ್ಟ ಹೃದಯದಲ್ಲಿ ಬೆಟ್ಟದಷ್ಟು ಆನಂದ ತುಂಬಿ ನಾನು ಸಂತೋಷ ಪಡೋದು ಬೇಡವಾ? ಒಂದು ಕೆಲಸ ಮಾಡಿ, ನೀವು ಬೇಕಂದ್ರೆ ನನ್ನ ಅಸಿಸ್ಟೆಂಟಾಗಿ ಬರ್ಬೋದು. ಅಸಿಸ್ಟೆಂಟು ಇಬ್ರು ಮೂರು ಜನ ನಾಲ್ಕು ಜನ ಇರ್ಬೋದು ಅಣ್ಣಯ್ಯ, ಏನು ತಪ್ಪಿಲ್ಲ. ಆ, ಸರಿ, ಹಾಗಾದ್ರೆ ಇನ್ನು ಶುರು ಮಾಡೋಣ ಬನ್ನಿ. ಅಡುಗೆ ಮನೆಗೆ ಹೋಗಿ ಕತ್ರಸ್ ಹಾಕೋದು, ಕಟ್ ಮಾಡೋದು ಎಲ್ಲ ಇದೆ.
ಚಿನ್ನದಂಥ ಹೆಂಡತಿ ಇರಲು ಕಣ್ಣೀರೇತಕೆ, ಚಿನ್ನದಂಥ ಹೆಂಡತಿ ಇರಲು ಕಣ್ಣೀರೇತಕೆ, ಮನಸ್ಸನ್ನು ಅರಿತು ನಡೆಯುತ್ತಲಿರಲು ಚಿಂತೆಯ ಮಾತೇಕೆ, ನೀನಗುತ್ತಿರಲು ನಮ್ಮಿ ಮನೆಗೆ
ಆ, ಭೂಮಿ, ನೀನು ಒಂದೇ ಒಂದ್ ನಿಮಿಷ ಇಲ್ಲಿ ಕೂತಿದ್ರು ನಿನ್ ಕಣ್ಣಲ್ಲಿ ಎರಡೂವರೆ ಲೀಟರ್ ಕಣ್ಣೀರ್ ಆಚೆ ಬಂದ್ಬಿಡುತ್ತೆ. ಒಂದ್ ಕೆಲಸ ಮಾಡು, ಈರುಳ್ಳಿ ಹೆಚ್ಚಾದ್ಮೇಲೆ ನಾನು ಕರಿತೀನಿ, ಹೋಗಿ ರೂಮಲ್ಲಿ ರೆಸ್ಟ್ ಮಾಡು, ಹೋಗು.
ಪಬಬಂ.
Ninna Jothe Nanna Kathe.